ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯ ಹಣ ಕಳೆದ ಮೂರು ತಿಂಗಳಿಂದ ಬರ್ತಾ ಇಲ್ಲ, ಹಾಗೇನೆ ಅನ್ನಭಾಗ್ಯ ಯೋಜನೆಯ ಹಣ ಕಳೆದ ನಾಲ್ಕು ತಿಂಗಳಿಂದ ಬರ್ತಾ ಇಲ್ಲ. ಇದೆಲ್ಲ ನಿಮ್ಗೆ ಗೊತ್ತಿರುವಂತದ್ದೇ. ಇದರ ಬಗ್ಗೆ siddaramaiah ಅವ್ರನ್ನ ಕೇಳಿದಾಗ ಸೊ ಇದರ ಬಗ್ಗೆ ನನಗೆ ಗೊತ್ತಿಲ್ಲ, ತಕ್ಷಣನೇ ಬಿಡುಗಡೆ ಮಾಡಿಸ್ತೀನಿ ಅನ್ನುವಂತಹ ಸ್ಪಷ್ಟನೆಯನ್ನ ಕೊಟ್ರು. ಆದ್ರೆ ಇದುವರೆಗೂ ಕೂಡ ಬಿಡುಗಡೆ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಬಿಡುಗಡೆ ಮಾಡ್ತಾರ ಇಲ್ವಾ ನೋಡೋಣ. ಆದ್ರೆ ಈಗ ಗೃಹಲಕ್ಷ್ಮಿ ಯೋಜನೆ ಹಾಗೇನೆ ಅನ್ನಭಾಗ್ಯ ಯೋಜನೆ ಬಗ್ಗೆ ಲೇಟೆಸ್ಟ್ ಆಗಿ ಏನು ಅಪ್ಡೇಟ್ ಇದಾವೆ ಅನ್ನೋ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಆರು ಸಾವಿರ ರೂಪಾಯಿ ಹಣ ಜಮೆ ಆಗುತ್ತೆ ಒಟ್ಟಿಗೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಒಟ್ಟಿಗೆನೆ ಆರು ಸಾವಿರ ರೂಪಾಯಿ ಜಮೆ ಆಗುತ್ತಾ, ಇದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಇನ್ನು dk shivakumar ಅವರು ಹಾಗೇನೆ kj george ಅವರು ಕೆಲವೊಂದಿಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಸೊ ಇದರಲ್ಲಿ dk shivakumar ಅವರು ಯಾವಾಗ ಹಣ ಬಿಡುಗಡೆ ಆಗುತ್ತೆ ಅಂತಾನು ಕೂಡ ಹೇಳಿದ್ದಾರೆ. ಅದ್ರ ಬಗ್ಗೆ ಕೂಡ ನಿಮ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬಿಡಿ. ಅದೇ ರೀತಿಯಾಗಿ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೇನೆ ಎಸ್ ಅಂತ ಕಾಮೆಂಟ್ ಮಾಡಿ, ಹಾಗೆ ನಿಮ್ಮ ಒಂದು ಅಭಿಪ್ರಾಯವನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ಓಕೆ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಹಾಗೇನೆ ಅನ್ನಭಾಗ್ಯ ಯೋಜನೆಯ ಹಣ ಬಾಕಿ ಹಣ ಏನಿದೆ, ಸೊ ಈ ಒಂದು ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಮೊನ್ನೆ ತಾನೇ ಸಿಎಂ siddaramaiah ಅವರು ಮಾಹಿತಿಯನ್ನ ಕೊಟ್ರು. ಏನು ಅಂದ್ರೆ ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ಮೂರ್ ತಿಂಗಳಿಂದ ಬಾಕಿ ಇದೆ, ಅದನ್ನ ತಕ್ಷಣ ಬಿಡುಗಡೆ ಮಾಡಿಸ್ತೀನಿ ಅನ್ನುವಂತ ಸ್ಪಷ್ಟನೆಯನ್ನ ಕೊಟ್ರು. ಅದಾದ್ಮೇಲೆ ಕೆಲವೊಂದಿಷ್ಟು ಸಚಿವರು ಕೂಡ ಇದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ರು. ಇದರಲ್ಲಿ ಇಂಧನ ಸಚಿವರಾಗಿರುವಂತಹ kj george ಅವ್ರನ್ನ ಮಾಧ್ಯಮದವರು ಪ್ರಶ್ನೆಯನ್ನ ಕೇಳಿದಾಗ, ಈಗ ಕಳೆದ ಮೂರು ತಿಂಗಳಿಂದ ಹಣ ಬಂದಿಲ್ಲ ಅಂತ ಮಾಧ್ಯಮದವರು ಪ್ರಶ್ನೆಯನ್ನ ಮಾಡಿದಾಗ kj george ಅವರು ಅವರು ಹೇಳಿರುವಂತದ್ದು ಏನಂದ್ರೆ, ಇದು ತಿಂಗಳು ತಿಂಗಳು ಸಂಬಳ ಟೈಪ್ ತರ ಅಲ್ವಲ್ಲ, ಇದು ತಿಂಗಳ ಸಂಬಳ ತರ ಅಲ್ವಲ್ಲ ಅನ್ನುವಂತ ಪ್ರಶ್ನೆಯನ್ನ ಮಾಧ್ಯಮದವ್ರಿಗೆ ಕೇಳಿದ್ದಾರೆ.
ಮಿನಿಸ್ಟರ್ ಗೊತ್ತಿರ್ಬೇಕಂತಿದ್ಯಾ? ಅದು ಗೊತ್ತಾದ ಕೂಡಲೇ ಇಮಿಡಿಯೇಟ್ ಆಗಿ ರೆಕ್ಟಿಫೈ ಮಾಡ್ಲಿಕ್ಕೆ ಮಾಡ್ತಾರೆ. ಇದೇನು ತಿಂಗಳು ತಿಂಗಳು ಸಂಬಳ ಟೈಪ್ ಅಲ್ಲಲ್ಲ ಅದು. ಇದೇನು ತಿಂಗಳು ತಿಂಗಳು ಸಂಬಳ ಟೈಪ್ ಅಲ್ಲಲ್ಲ ಅದು.
ಆದ್ರೆ ಕಾಂಗ್ರೆಸ್ ಪಕ್ಷ ಇಲ್ಲಿ ಗ್ಯಾರಂಟಿಗಳನ್ನ ಘೋಷಣೆ ಮಾಡುವಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಹಲವಾರು ಸಚಿವರು ಕೈಯಲ್ಲಿ ಪೋಸ್ಟರ್ನ ಹಿಡಿದು ಘೋಷಣೆಯನ್ನ ಮಾಡಿದ್ದಾರೆ. ಏನಂತ ಮಾಡಿದ್ದಾರೆ ಅಂದ್ರೆ, ಪ್ರತಿ ತಿಂಗಳು ಪ್ರತಿ ಯಜಮಾನಿಗೆ ಅಂದ್ರೆ ಪ್ರತಿ ಮನೆ ಒಡತಿಗೆ ಎರಡ್ ಸಾವಿರ ರೂಪಾಯಿ ಬರುತ್ತೆ ಅಂತ ಅವರೇ ಸ್ವತಃ ಪೋಸ್ಟರ್ನ ಹಿಡಿದು ಘೋಷಣೆಯನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಏನಾದ್ರೂ ಮೂರು ತಿಂಗಳಿಗೆ ಒಮ್ಮೆ, ಎರಡು ತಿಂಗಳಿಗೆ ಒಮ್ಮೆ ಗೃಹಲಕ್ಷ್ಮಿ ಹಣ ಬರುತ್ತೆ ಅಂದ್ರೆ ಯಾರು ಕೂಡ ಕೇಳ್ತಾನೆ ಇರ್ಲಿಲ್ಲ. ಸೊ ಅದು ಯಾವ ರೀತಿ ಇತ್ತು ಅದೇ ರೀತಿಯಾಗಿ ಹೋಗ್ತಾ ಇತ್ತು. ಅಂದ್ರೆ ಮೂರ್ ತಿಂಗಳಿಗೆ ಒಂದ್ಸರಿ ಬಿಡುಗಡೆ ಆಗ್ತಾ ಇತ್ತು, ಯಾರು ಕೇಳ್ತಾ ಇರಲಿಲ್ಲ. ಎರಡು ತಿಂಗಳಿಗೆ ಒಂದ್ಸರಿ ಬಿಡುಗಡೆ ಆಗ್ತಾ ಇತ್ತು, ಯಾರು ಕೇಳ್ತಾ ಇರಲಿಲ್ಲ. ಆದ್ರೆ ಕಾಂಗ್ರೆಸ್ ಪಕ್ಷನೇ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಬರುತ್ತೆ ಮನೆ ಒಡತಿಕೆ ಅಂತ ಹೇಳಿದಾಗ ಜನರು ಅದನ್ನ ಪ್ರಶ್ನೆ ಮಾಡ್ಬೇಕು ಬೇಡವೋ? ಹಾಗಾಗಿ ಇವರು ಕೊಟ್ಟಿರುವಂತಹ ಈ ಒಂದು ಹೇಳಿಕೆಯ ಮೇಲೆ ಗೃಹಲಕ್ಷ್ಮಿ ಹಾಗೇನೆ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಅಂದ್ರೆ ಮಹಿಳೆಯರಿಗೆ ಸಹಜವಾಗಿ ಇಲ್ಲಿ ಆಕ್ರೋಶ ಬಂದಿದೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಆಗದೆ ಇರೋದ್ರಿಂದ ಹಾಗೇನೆ ಅನ್ನಭಾಗ್ಯ ಯೋಜನೆ ಹಣ ಬಿಡುಗಡೆ ಆಗದೆ ಇರೋದ್ರಿಂದ ಇಲ್ಲಿ ಮಾಧ್ಯಮಗಳು ಸಾಕಷ್ಟು ಇಂಟರ್ವ್ಯೂಗಳನ್ನ ತಗೊಳ್ತಾ ಇದ್ದಾರೆ. ಸೊ ನಮ್ಗೆ ಮೂರ್ ತಿಂಗಳಿಂದ ಬಂದಿಲ್ಲ, ನಾಲ್ಕು ತಿಂಗಳಿಂದ ಬಂದಿಲ್ಲ ಅಂತ ಸೊ ಮಹಿಳೆಯರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸಿಎಂ siddaramaiah ಅವರಿಗೆ ಮನವಿಯನ್ನ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ನಿಮ್ಗೆ ಆಗಿಲ್ಲ ಅಂದ್ರೆ ರಾಜೀನಾಮೆಯನ್ನ ಕೊಟ್ ರಾಜೀನಾಮೆಯನ್ನ ಕೊಟ್ಬಿಡಿ ಅಂತ ಹೇಳ್ತಾ ಇದ್ದಾರೆ. ಸೊ ನಮಗೆ ಮೋಸವನ್ನ ಮಾಡ್ತಿ ಮಾಡ್ತಾ ಇದ್ದಾರೆ ಅಂತ ಇನ್ನು ಕೆಲವೊಬ್ರು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಜನರಿಗೆ ಭಾರಿ ಆಕ್ರೋಶ ಬಂದಿದೆ ಅಂತಾನೆ ಹೇಳ್ಬೋದು ಆ ಕಾಂಗ್ರೆಸ್ ಸರ್ಕಾರದ ಮೇಲೆ ಹಣ ಬರದೇ ಇರೋದ ಕಾರಣಕ್ಕೆ. ಇನ್ನು ಕೆಲವರಿಗೆ ಇದರಿಂದ ಹಣ ಬರ್ದೇ ಇರೋದಕ್ಕೆ ಸಾಕಷ್ಟು ತೊಂದರೆನೂ ಕೂಡ ಆಗ್ತಾ ಇರುವಂತದ್ದು. ಯಾಕೆಂದ್ರೆ ಸೊ ಈ ಒಂದು ಹಣವನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇರೋರು ಇರೋರು ಇದ್ದಾರೆ. ಸೊ ಯಾಕಂದ್ರೆ ಇವಾಗ ಕೊಟ್ಟಿಲ್ಲ ಅಂದ್ರೆ ಹೇಗೆ ನಡೆಯುತ್ತೆ? ಇವಾಗ ಈ ಒಂದು ಗ್ಯಾರಂಟಿ ಮೊದ್ಲು ಏನು ಇರ್ಲಿಲ್ಲ, ಎರಡು ವರ್ಷಕ್ಕೆ ಮುಂಚೆ ಏನು ಇರ್ಲಿಲ್ಲ. ಸೊ ಇವಾಗ ಗ್ಯಾರಂಟಿ ಇದೆ. ಸೊ ಮೊದಲು ಕೂಡ ಜೀವನ ಮಾಡ್ತಾ ಇದ್ರು, ಈಗಲೂ ಕೂಡ ಜೀವನ ಮಾಡ್ತಾ ಇದ್ರು. ಆದ್ರೆ ಇಲ್ಲಿ ಉಚಿತವಾಗಿ ಸಿಗ್ತಾ ಇದೆ ಅಂತ ಅಂದಾಗ ಸೊ ಕೆಲವರು ಅದನ್ನೇ ನಂಬ್ಕೊಂಡಿರ್ತಾರೆ. ಸೊ ಈ ಒಂದು ಹಣ ಉಚಿತವಾಗಿ ಬಂದಿಲ್ಲ ಅಂತಂದ್ರೆ ಅವ್ರು ಏನೋ ಅವರು ಪಾಡಿಗೆ ಮಾಡ್ತಾ ಇದ್ರು, ಅವ್ರು ಏನೋ ಸಾಲ ಮಾಡೋದು ಅಥವಾ ಒಂದು ಕೆಲ್ಸಕ್ಕೆ ಹೋಗೋದು, ಒಂದು ಸಣ್ಣ ಉದ್ಯಮವನ್ನ ಮಾಡ್ತಿದ್ರು. ಸೊ ವಯಸ್ಸಾದಂತವ್ರು ಏನೋ ಒಂದು ಮಾಡ್ತಿದ್ರು. ಆದ್ರೆ ಈ ಒಂದು ಹಣವನ್ನ ಹಣ ಬರ್ತಾ ಇದೆ ಅಂತ ಹೇಳಿದಾಗ ಅವರು ಇದನ್ನೇ ನಂಬ್ಕೊಂಡಿರ್ತಾರೆ. ಪ್ರತಿ ತಿಂಗಳು ಇಷ್ಟು ಈ ಹದಿನೈದು ಕಂತಿನವರೆಗೂ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಸೊ ಅದೇ ರೀತಿಯಾಗಿ ಬಿಡುಗಡೆ ಮಾಡ್ತಾರೆ ಅನ್ ಅನ್ನುವಂತಹ ಒಂದು ನಂಬಿಕೆ ಇರುತ್ತಲ್ಲ. ಸೊ ಆ ನಂಬಿಕೆ ಮೇಲೆ ಆ ಒಂದು ಹಣವನ್ನೇ ನಂಬ್ಕೊಂಡಿದ್ದಾಗ ಕೆಲವರಿಗೆ ಆ ಒಂದು ಹಣ ಬರದೇ ಇದ್ದಾಗ ಸೊ ಅವ್ರಿಗೆ ಸಾಕಷ್ಟು ಆ ತೊಂದರೆಗಳು ಆಗುತ್ತೆ. ಅವರ ಒಂದು ರೇಷನ್ಗಾಗಿರ್ಬೋದು ಅಥವಾ ಆ ಅವರು ಏನೋ ಒಂದು ನಿತ್ಯ ಖರ್ಚುಗಳಿಗೆ ಆಗಿರ್ಬೋದು. ಸೊ ಈ ರೀತಿಯಾಗಿ ಅದನ್ನೇ ನಂಬ್ಕೊಂಡಿದ್ದಾಗ ಅವ್ರಿಗೆ ಭಾರಿ ಹೊಡೆತ ಬೀಳುತ್ತೆ. ಸೊ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಎಂಬತ್ತು ವರ್ಷದ ಒಂದು ಅಜ್ಜಿ, ಸೊ ಮಂಡ್ಯದಲ್ಲಿ ಅಂತ ಅನ್ಸುತ್ತೆ, ಮಂಡ್ಯದಲ್ಲಿ ಎಂಬತ್ತು ವರ್ಷದ ಅಜ್ಜಿ ಕಣ್ಣೀರು ಹಾಕ್ತಾ ಇದ್ದಾರೆ. ಸೊ ನಮ್ಗೆ ಹಣ ನಮ್ಗೆ ಹಣ ಬಂದಿಲ್ಲ, ಬಹಳ ಕಷ್ಟ ಆಗ್ತಾ ಇದೆ. ಸೊ ಮೂರು ತಿಂಗಳಿನಿಂದ ನಮ್ಗೆ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬ್ಯಾಂಕಿಗೆ ಬ್ಯಾಂಕಿಗೆ ಹೋಗಿ ಬರೋದು ಮಾಡ್ತಾನೆ ಇದೀವಿ. ಸೊ ಅದು ಕೂಡ ನಡ್ಕೊಂಡು ಹೋಗ್ತಾರಂತೆ ಅವರು. ಸೊ ನಡ್ಕೊಂಡು ಹೋಗ್ತಾ ಇದೀವಿ, ಆದ್ರೂ ಕೂಡ ನಮ್ಗೆ ಹಣ ಬರ್ತಾ ಇಲ್ಲ ಅನ್ನುವಂತಹ ಮಾತನ್ನೇ ಬ್ಯಾಂಕ್ನವರು ಹೇಳ್ತಾ ಇದ್ದಾರೆ. ಸೊ ಆ ಇದರಿಂದ ನಮ್ಗೆ ಬಹಳ ಕಷ್ಟ ಆಗ್ತಾ ಇದೆ ಅಂತ ಆ ಅಜ್ಜಿ ಕಣ್ಣೀರ್ ಹಾಕ್ತಾ ಇದ್ದಾರೆ. ಸೊ ಈ ರೀತಿಯಾಗಿರುವಂತಹ ಘಟನೆಗಳು ಆಗುತ್ತೆ. ಸೊ ಹಾಗಾಗಿ ಸರ್ಕಾರ ಇದ್ರ ಬಗ್ಗೆ ಆ ಕಾಳಜಿಯನ್ನ ವಹಿಸಿ ಆದಷ್ಟು ಬೇಗ ಹಣವನ್ನ ಬಿಡುಗಡೆ ಮಾಡಿಸ್ಬೇಕು. ಯಾವಾಗ ಇದು ಇಲ್ಲಿ ಯಾವಾಗ್ಲೂ ಟೆಕ್ನಿಕಲ್ ಪ್ರಾಬ್ಲಮ್ ಬರೋದಿಲ್ಲ, ಖಂಡಿತವಾಗ್ಲೂ ಯಾವಾಗ್ಲೂ ಟೆಕ್ನಿಕಲ್ ಪ್ರಾಬ್ಲಮ್ ಬರೋದಿಲ್ಲ. ಸೊ ಸರ್ಕಾರ ಇನ್ ಮುಂದೆ ಆದ್ರೂ ಪ್ರತಿ ತಿಂಗಳು ಹಣವನ್ನ ಹಾಕೋದಕ್ಕೆ ಏನು ವ್ಯವಸ್ಥೆ ಬೇಕು, ಏನ್ ಸಿಸ್ಟಮ್ ಅನ್ನ ಬೇಕು, ಅದೆಲ್ಲಾನು ಕೂಡ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ಇಲ್ಲ ಅಂದ್ರೆ ಸೊ ಇದೇ ರೀತಿಯಾಗಿ ಮುಂದುವರೆದ್ರೆ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಸಾಕಷ್ಟು ಕಷ್ಟ ಆಗುತ್ತೆ, ಮತ್ತೆ ಜನರಿಂದ ಭಾರಿ ವಿರೋಧನೂ ಕೂಡ ವ್ಯಕ್ತ ಆಗುತ್ತೆ ಅಂತ ಹೇಳ್ಬೋದು. ಈ ರೀತಿಯಾಗಿ ನಿಮ್ಗೆ ಏನಾದ್ರೂ ಈ ಒಂದು ಹಣದಿಂದ ಆ ತೊಂದರೆ ಆಗಿದ್ರೆ, ಅಂದ್ರೆ ಹಣ ಬರೋದು ಲೇಟ್ ಆಗಿ ನಿಮ್ಗೆ ಏನಾದ್ರೂ ತೊಂದರೆ ಆಗಿದ್ರೆ ಅದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸೊ ಇದು ಸರ್ಕಾರಕ್ಕೆ ಮುಟ್ಟುವಂತಹ ಒಂದು ಸಾಧ್ಯತೆ ಇರುತ್ತೆ. ಇನ್ನು ನೆಕ್ಸ್ಟ್ dk shivakumar ಅವರು ಇದ್ರ ಬಗ್ಗೆ ಏನ್ ಹೇಳಿದ್ದಾರೆ, ಏನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಏನ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಮಾಧ್ಯಮದವರು dk shivakumar ಅವ್ರನ್ನ ಕೇಳಿದಾಗ ಯಾಕೆ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಕೇಳಿದಾಗ ಅವರು ಹೇಳಿದ್ದು,
ಯಾವುದೇ ಆಗಲಿ ಕಲೆಕ್ಷನ್ ಆಗ್ಬೇಕಾದ್ರೆ ಒಂದೇ ದಿನ ಕಲೆಕ್ಷನ್ ಆಗಲ್ಲ. ಇಯರ್ ಎಂಡು ಎಲ್ಲ ಕಲೆಕ್ಷನ್ಸ್ ಎಲ್ಲ ಬರ್ತದೆ. ಸರ್ಕಾರಕ್ಕೆ ಹಣ ಬಂದಾಗ ಸರ್ಕಾರ ಹಣ ಬಿಡುಗಡೆ ಮಾಡ್ತದೆ. ಸರ್ಕಾರಕ್ಕೆ ಏನು ಸಮಸ್ಯೆ ಏನಿಲ್ಲ.
ಹಣಕ್ಕೂ ಏನು ಸಮಸ್ಯೆ ಇಲ್ಲ. ಫೈನಾನ್ಷಿಯಲಿ ನಾವು ಸ್ಟ್ರಾಂಗ್ ಇದ್ದೀವಿ. ಮಾಮೂಲಿ ಒಂದು ತಿಂಗಳು ಎರಡು ತಿಂಗಳು ಅವ್ರು ಕಲೆಕ್ಟ್. ಈಗ ನೀವು ನಿಮಗೆ ಈಗ ಅನ್ನಭಾಗ್ಯಕ್ಕೆ ಅದು ಪ- ಮಾಮೂಲಿ ಏನು ಅಕ್ಕಿ ಹೋಗ್ತಾ ಇದೆ ಹೋಗ್ತಾ ಇದೆ. ಏನು ಯಾರೂ ನಮಗೆ ಮಾಧ್ಯಮದವರು ವಿಶ್ವ ವಿರೋಧ ಪಾರ್ಟಿ ಬಿಟ್ರೆ ಯಾರು ಪಾಪ ಗ್ರಾಹಕರಿಗೆ ಏನು ಮಾಡಿಲ್ಲ. ಅವರೆಲ್ಲ ಗ್ರಾಹಕರೆಲ್ಲ ಬಹಳ ಸಂತೋಷವಾಗಿದ್ದ ಹಣ ಬರ್ತದೆ ಅಂತ ನಂಬಿಕೆ ಇದೆ. ಅರ್ಥ ಆಯ್ತಾ? ಎಲ್ಲರೂ ಕೂಡ ಕೊಟ್ಟಿದೀವಿ. ಯಾವಾಗ ಆಗ್ತದೆ ಸರ್? ಎರಡು ಮೂರು ತಿಂಗಳು ರಿಲೀಸ್ ಆಗಬೇಕು, ಈ ತಿಂಗಳು ರಿಲೀಸ್ ಆಗ್ತದೆ.
ಸರ್ಕಾರಕ್ಕೆ ಹಣ ಬಂದಾಗ ಸರ್ಕಾರ ಹಣ ಬಿಡುಗಡೆ ಮಾಡುತ್ತೆ. ಅಂದ್ರೆ ಸರ್ಕಾರಕ್ಕೆ ಆದಾಯ ಬಂದಾಗ ಹಣ ಬಿಡುಗಡೆ ಮಾಡುತ್ತೆ ಗ್ಯಾರಂಟಿ ಯೋಜನೆಗಳಿಗೆ. ಸರ್ಕಾರಕ್ಕೆ ಸಮಸ್ಯೆ ಏನು ಇಲ್ಲ, ಅಂದ್ರೆ ಸರ್ಕಾರಕ್ಕೆ ಹಣದ ಕೊರತೆ ಇಲ್ಲ, ಹಣದ ಸಮಸ್ಯೆ ಇಲ್ಲ, ಫೈನಾನ್ಷಿಯಲಿ ನಾವು ಸ್ಟ್ರಾಂಗ್ ಇದ್ದೀವಿ ಅಂತ ಹೇಳಿದ್ದಾರೆ dk shivakumar ಅವರು. ನಮ್ಗೆ ಹಣ ಬಂದಿಲ್ಲ ಅಂತ ಹೇಳಿ ಮಾಧ್ಯಮದವರು ಹಾಗೇನೆ ವಿಪಕ್ಷಗಳು ಅಂದ್ರೆ ವಿರೋಧ ಪಕ್ಷಗಳು ಪ್ರಶ್ನೆಯನ್ನ ಮಾಡ್ತಾರೆ. ಆ ಈ ಫಲಾನುಭವಿಗಳು ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಾಗ್ಲಿ ಅಥವಾ ಅನ್ನಭಾಗ್ಯ ಯೋಜನೆ ಫಲಾನುಭವಿಗಳಾಗ್ಲಿ ಅಥವಾ ಗ್ಯಾರಂಟಿ ಯೋಜನೆಯ ಫಲಾನುಭವ ಫಲಾನುಭವಿಗಳಾಗ್ಲಿ ನಮ್ಮನ್ನು ಯಾರು ಕೂಡ ಪ್ರಶ್ನೆ ಮಾಡೋದಿಲ್ಲ. ಫಲಾನುಭವಿಗಳಿಗೆ ನಂಬಿಕೆ ಇದೆ ಹಣ ಬರುತ್ತೆ ಅಂತ. ಮಾಧ್ಯಮದವರು ಮತ್ತೆ ವಿಪಕ್ಷಗಳು ಮಾತ್ರ ನಮ್ಗೆ ಪ್ರಶ್ನೆ ಮಾಡ್ತಾವೆ. ಅವ್ರಿಗೆ ಬಿಟ್ರೆ ಅನ್ನಭಾಗ್ಯ ಯೋಜನೆ ಅಂದ್ರೆ ಗ್ಯಾರಂಟಿ ಯೋಜನೆ ಫಲಾನುಭವಿಗಳಿಗೆ ನಂಬಿಕೆ ಇದೆ ಹಣ ಬರುತ್ತೆ ಅನ್ನುವಂತಹ ಹೇಳಿಕೆಯನ್ನ ಅಥವಾ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ತಿಳಿಸಿ. ಈಗಾಗಲೇ ಸೊ ಆ ಸಾಕಷ್ಟು ಫಲಾನುಭವಿಗಳಿಗೆ ಈ ಕಾಂಗ್ರೆಸ್ ಪಕ್ಷದ ಮೇಲೆ ನಂಬಿಕೆ ಹೋಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾರೆ, ಬಿಡುಗಡೆ ಆಗ್ತಾ ಇಲ್ಲ, ಹೇಳಿದ ಟೈಮ್ಗೆ ಹಣ ಬಿಡುಗಡೆ ಆಗ್ತಾ ಇಲ್ಲ. ಇದು ಮೊದಲನೇ ಬಾರಿ ಏನಲ್ಲ, ಹಲವಾರು ಬಾರಿ ಈ ರೀತಿಯಾಗಿ ಆಗಿದೆ. ಒಂದು ತಿಂಗಳು ಎರಡು ತಿಂಗಳು ಏನೋ ಆ ಏನೋ ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಅನ್ಕೋಬಹುದು. ಬಟ್ ಕಂಟಿನ್ಯೂಸ್ ಆಗಿ ಮೂರಿಂದ ನಾಲ್ಕು ತಿಂಗಳು ಆದಾಗ ಇಲ್ಲಿ ಏನು ಸಮಸ್ಯೆ ಇದೆ ಅನ್ನುವಂಥದ್ದು ಆ ಜನರಿಗೆ ಸಹಜವಾಗಿ ಗೊತ್ತಾಗೇ ಆಗುತ್ತೆ. ಹಾಗೇನೆ ಕೊನೆಯದಾಗಿ ಗೃಹಲಕ್ಷ್ಮಿ ಯೋಜನೆ ಹಣ ಹಾಗೇನೆ ಅನ್ನಭಾಗ್ಯ ಯೋಜನೆ ಹಣ ಯಾವಾಗ ಬರುತ್ತೆ ಅನ್ನುವಂತಹ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಯಾವಾಗ ಬರುತ್ತೆ ಅಂತ ಕೇಳಿದಾಗ ಅವರು ಹೇಳಿದ್ದು ಇದೇ ತಿಂಗಳು ಬಾಕಿ ಹಣ ಏನಿದೆ ಅಂದ್ರೆ ಮೂರು ನಾಲ್ಕು ತಿಂಗಳಿಂದ ಏನು ಹಣ ಬಂದಿಲ್ಲ, ಆ ಒಂದು ಹಣ ಬರುತ್ತೆ ಈ ತಿಂಗಳು ಅಂತ ಹೇಳಿದ್ದಾರೆ. ಬಟ್ ಬಟ್ ಡೇಟ್ ಹೇಳಿಲ್ಲ, ಟೈಮ್ ಹೇಳಿಲ್ಲ, ಯಾವಾಗ ಬರುತ್ತೆ ಅಂತ ನಿಖರವಾಗಿ ಹೇಳಿಲ್ಲ. ಬಟ್ ಈ ತಿಂಗಳ ಒಳಗಡೆ ಬರುತ್ತೆ ಅಂತ ಹೇಳಿದ್ದಾರೆ ಅಷ್ಟೇ. ಇವರು ಹೇಳಿದಾಗೆ ಈ ತಿಂಗಳು ಬರುತ್ತಾ ಇಲ್ವಾ ವೆಯ್ಟ್ ಮಾಡಿ ನೋಡೋಣ. ಅದೇ ರೀತಿಯಾಗಿ ಏನಾದ್ರೂ ಹಣ ಬಿಡುಗಡೆ ಆದ್ರೆ ಅನ್ನಭಾಗ್ಯ ಆಗಿರ್ಬೋದು ಅಥವಾ ಗೃಹಲಕ್ಷ್ಮಿ ಯೋಜನೆ ಹಣ ಆಗಿರ್ಬೋದು ಬಿಡುಗಡೆ ಆದ್ರೆ ಖಂಡಿತವಾಗ್ಲೂ ನಿಮ್ಗೆ ವಿತ್ ಪ್ರೂಫ್ ಸಮೇತವಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ ಮುಂದಿನ ದಿನಗಳಲ್ಲಿ ಅಥವಾ ಮುಂದಿನ ವಿಡಿಯೋಸ್ಗಳಲ್ಲಿ. ಇನ್ನು ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆಯ ಹಣ ಒಟ್ಟಿಗೆ ಬರುತ್ತೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಒಟ್ಟಿಗೆ ಆರು ಸಾವಿರ ರೂಪಾಯಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ನಿಜಾನ ಅಂತ ನೋಡೋದಾದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಆಗಿರ್ಬೋದು ಅಥವಾ ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು ಒಟ್ಟಿಗೆನೆ ಬರೋದಿಲ್ಲ. ಒಂದು ದಿನ ಆದ್ರೂ ಹೆಚ್ಚು ಕಮ್ಮಿ ಒಂದು ದಿನ ಆದ್ರೂ ಕನಿಷ್ಠ ಅಂದ್ರೆ ಒಂದು ದಿನ ಅಂತರದಲ್ಲಾದ್ರೂ ಬರುತ್ತೆ. ಅಂದ್ರೆ ಇವತ್ತು ಬಂದು ನಾಳೆ ಇನ್ನೊಂದು ಕಂತಿನ ಹಣ ಬರ್ಬೋದು ಅಥವಾ ನಾಡಿದ್ದು ಇನ್ನೊಂದು ಕಂತಿನ ಹಣ ಬರ್ಬೋದು. ಆದ್ರೆ ಒಂದೇ ದಿನದಲ್ಲಿ ಆ ಒಂದೇ ಟೈಮಲ್ಲಿ ಎರಡು ಕಂತಿನ ಹಣ ಆಗಿರ್ಬೋದು ಅಥವಾ ಮೂರು ಕಂತಿನ ಹಣ ಹಣ ಆಗಿರ್ಬೋದು ಬಿಡುಗಡೆ ಆಗೋದಿಲ್ಲ. ನೀವು ಬೇರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಅಥವಾ ಬೇರೆ ವಿಡಿಯೋಸ್ಗಳಲ್ಲಿ ನೋಡಿರ್ಬೋದು, ಆ ರೀತಿಯಾಗಿ ಬಿಡುಗಡೆ ಆಗೋದಿಲ್ಲ. ಇಲ್ಲಿ ಒಂದು ಕಂತಿನ ಹಣ ಬಿಡುಗಡೆ ಆದ ನಂತರವೇ ಮತ್ತೊಂದು ಕಂತಿನ ಹಣ ಬಿಡುಗಡೆ ಆಗುತ್ತೆ. ಆದ್ರೆ ಈ ತಿಂಗಳಲ್ಲಿ ಬೇಕಾದ್ರೆ ಸರ್ಕಾರ ಮನಸ್ಸು ಮಾಡಿದ್ರೆ ಮೂರು ಕಂತಿನ ಹಣವನ್ನ ಬಿಡುಗಡೆ ಮಾಡ್ಬೋದು. ಯಾವ ರೀತಿ ಅಂದ್ರೆ, ಈಗ ಇವತ್ತು ಒಂದು ಕಂತಿನ ಹಣ ಬಿಡುಗಡೆ ಮಾಡಿ, ಅಂದ್ರೆ ಹದಿನಾರನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿ, ಇನ್ನೆರಡು ದಿನ ಬಿಟ್ಟು ಇನ್ನೊಂದು ಹದಿನೇಳನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿ, ಇನ್ನ ಅದರ ನಂತರ ಇನ್ನು ಎರಡು ದಿನ ಬಿಟ್ಟು ಆ ಹದಿನೆಂಟನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ರೆ, ಸೊ ಆಗ ಆ ರೀತಿಯಾಗಿ ಬಿಡುಗಡೆ ಮಾಡಬಹುದು. ಬಟ್ ಒಂದೇ ದಿನದಲ್ಲಿ ಒಂದೇ ಟೈಮ್ ಅಲ್ಲಿ ಹಣ ಬಿಡುಗಡೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇದೆಲ್ಲಾನು ಕೂಡ ಫೇಕ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಓಕೆ, ಇನ್ನು ಕೊನೆಯದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೆಲವು ದಿನಗಳ ಹಿಂದೆನೆ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಈಗಾಗಲೇ ಹಣ ಬಿಡುಗಡೆ ಆಗಿ, ಅಂದ್ರೆ ನಮ್ಮ ಇಲಾಖೆಗೆ ಹಣ ಬಂದು ಹದಿನೈದು ದಿನ ಆಗಿದೆ ಅಂತ ಹೇಳಿದ್ರು ಗೃಹಲಕ್ಷ್ಮಿ ಯೋಜನೆ ಹಣ. ಆದ್ರೆ ಇನ್ನು ಕೂಡ ಬಿಡುಗಡೆ ಆಗಿಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದ್ರೂ ಬಿಡುಗಡೆ ಮಾಡ್ತಾರ ಅನ್ನುವಂಥದ್ದನ್ನ ವೆಯ್ಟ್ ಮಾಡಿ ನೋಡೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಆ ಸ್ಪಷ್ಟವಾದ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, thank you for watching. Next ವಿಡಿಯೋದಲ್ಲಿ ಸಿಗೋಣ.